ಬಂದ್ರೆ ದೇವ್ರು ನಮ್ಗೆ ತುಂಬಾ ಒಳ್ಳೇದ್ ಮಾಡಿದ್ದಾರೆ. ನಾವ್ ಏನೇ ಕೆಲಸ ಕಾರ್ಯಗಳು ನಾವು ಕೇಳ್ಕೊಂಡು ಹೋದ್ರು ಸ್ವಾಮಿ ಜ್ಯೋತಿಷಿಗಳು ತುಂಬಾ ಚೆನ್ನಾಗಿ ನಮ್ಗೆ ಸ- ಇದು ಸಂಪಾದನೆ.
ಹೆಸರು ಕಿರಣ್ ನಾರಾಯಣ. ಸೊ ನಾನಿದು ನಿನ್ನೆ ಒಂದ್ಸತಿ ಬಂದಿದ್ದೆ. ಸೊ ನಿನ್ನೆ ಬಂದಾಗ ಪುರೋಹಿತರು ಹೇಳಿದ್ರು, ಇವತ್ತು ಅಮಾವಾಸ್ಯೆ ವಿಶೇಷವಿದೆ, ಆಮೇಲೆ ಪ್ರತ್ಯಂಗಮ ಹೋಮ ಇದೆ. ಸೊ ಅದು ತುಂಬಾ ವಿಶೇಷವಾಗಿದೆ. ಸೊ ನೆಗೆಟಿವಿಟಿಯನ್ನೆಲ್ಲ ತೆಗೆದಾಕ್ತಾರೆ ಅಂತ, ಆ, ಅದಕ್ಕೆ ಪೂಜೆ ಮಾಡ್ತಾರೆ ಅಂತ. ಸೊ ಹಾಗಾಗಿ ಇವತ್ತು ತಿರ್ಗಾ ಮತ್ತೆ ನಾನು ದೇವ್ರ ದರ್ಶನ ಮತ್ತೆ ಆ ಹೋಮಕ್ಕೆ ಅಟೆಂಡ್ ಮಾಡಿದೆ.
ಅದೇ ಕುಂಬಳಕಾಯಿ ದೀಪ ಹಚ್ಚೋದು, ಏನೇ ದೋಷಗಳಿದ್ರು ಎಲ್ಲ ನೀವು
ನಾವ್ ಚೆನ್ನಾಗಿ ವ್ಯವಹಾರ ಮಾಡ್ಕೊಂಡು ಅವ್ರು ಅವ್ರ ಹತ್ರ ಬಂದ್ಮೇಲೆ ವ್ಯವಹಾರನೂ ಆಯ್ತು, ಹೊಸ ಮನೆನೂ ಆಯ್ತು, ಮಕ್ಕಳ ಮದ್ವೆನೂ ಸೆಟ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಸ್ವಾಮಿ ಇಲ್ಲಿ ದೇವಸ್ಥಾನದ ಇದೆಲ್ಲ. ಅದೆಲ್ಲ ನಾವ್ ಎಂಟು ವರ್ಷದಿಂದ ಬರ್ತಾ ಇದ್ದೀವಿ, ಎಂಟು ವರ್ಷದಿಂದ ಬರ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ತುಂಬಾ ಸೊ ಜ್ಯೋತಿಷಿಗಳು ನಾರಾಯಣ ರೆಡ್ಡಿ ಅವರು ತುಂಬಾ ಒಳ್ಳೆಯವರು, ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವ್ರು ಹೇಳ್ದಂಗೆ ನಡೆಯುತ್ತೆ. ನಮ್ಮ ಮನೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ, ಅದೇ ತರ ಆಗುತ್ತೆ. ಏನಾದ್ರೂ ದೋಷ ಪರಿಹಾರ ಮಾಡೋದಿದ್ರೆ ವಿವಾಹ ಬ- ಇದ್ರಲ್ಲಿ ಅಂತ ಅದೆಲ್ಲನೂ ನಮ್ಗೆ ಕ್ಲಿಯರ್ ಮಾಡ್ಕೊಡ್ತಾರೆ. ಶಾಸ್ತ್ರದ ಪ್ರಕಾರ ತುಂಬಾ ಚೆನ್ನಾಗಿ ನೋಡ್ತಾರಪ್ಪ ಇಲ್ಲಿ. ತುಂಬಾ ಸಂತೋಷಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಇದಕ್ಕಿಂತ ಹೆಚ್ಚು ಪವಾಡಗಳು ಇನ್ನು ಮುಂದೆ ಮುಂದೆ ತಿಳಿತಾ ಹೋಗುತ್ತೆ ನಿಮಗೆ. ಈ ದೇವಸ್ಥಾನದ ಹೆಸರು ಶ್ರೀ ವರದರಾಜೇಶ್ವರ ಸ್ವಾಮಿ shivalaya. ಈ ದೇವಸ್ಥಾನ ಇರೋದು ನಮ್ಮ ವಂಡರ್ಲಾ, ಬಿಡದಿ ರೋಡಿನ ವಂಡರ್ಲಾದ ಹಿಂಭಾಗದಲ್ಲಿ ಈ ದೇವಸ್ಥಾನವಿದೆ. ಈ ದೇವಸ್ಥಾನದಲ್ಲಿ ಭಕ್ತಾದಿಗಳೇ ಹೇಳೋ ಹಾಗೆ ದಿನ ದಿನಕ್ಕೂ ಪವಾಡಗಳ ಸೃಷ್ಟಿಯಾಗತ್ತೆ. ಒಂದು ಬಾರಿ ದೇವಸ್ಥಾನಕ್ಕೆ ಬಂದರೆ ಅದೇನೋ ಒಂಥರ ಚೈತನ್ಯ, ಅದೇನೋ ಒಳಗಿನ ಒಂದು ಮನಸ್ಸು ಹೇಳುತ್ತೆ, ಹುಮ್ಮಸ್ಸಿನಿಂದ ಜಿಗಿಯುತ್ತೆ ಅಂತ ಎಷ್ಟೋ ಲಕ್ಷಾಂತರ ಭಕ್ತಾದಿಗಳು ಹೇಳ್ತಾರೆ. ಅದರಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ವರಹ, ವರದ ಇದೆಲ್ಲವೂ ಕೂಡ ವಿಷ್ಣುವಿನ ಇನ್ನೊಂದು ಅವತಾರದ ಹೆಸರು. ವಿಷ್ಣು shiva ಸಂಗಮದ ಒಂದು ಸಂಕೇತವಾಗಿ ಈ ಶಿವಲಿಂಗ ಇರುವಂಥದ್ದು. ವರಾಹದ ರೂಪದಲ್ಲಿ ಈ ಶಿವಲಿಂಗ ಕಾಣಿಸ್ಕೊಳ್ತಕ್ಕಂಥದ್ದು ವಿಶ್ವದಲ್ಲಿಯೇ ಮೊಟ್ಟ ಮೊದಲದ shivalaya ಹಾಗೂ ವರದರಾಜೇಶ್ವರ shivalaya. ವೀಕ್ಷಕರೇ, ಈ ದೇವಸ್ಥಾನದ ಪವಾಡಗಳು ದಿನ ದಿನಕ್ಕೂ ಹೆಚ್ಚುತ್ತಲೇ ಇವೆ. ಈ ದೇವಸ್ಥಾನಕ್ಕೆ ಬಂದಂತಹ ಸಾಧರು, ಸಂತರು, ಅಘೋರಿಗಳು, ನಾಗ ಸಾಧುಗಳು ಎಲ್ಲರೂ ಏನು ಹೇಳ್ತಾರೆ, ಈ ದೇವಸ್ಥಾನದ ಮುಖ್ಯಸ್ಥರು ಹಾಗೂ ಸಂಸ್ಥಾಪಕರು ಆದಂತಹ ನಮ್ಮ ನಾಗರಾಜ ಗುರೂಜಿಯವರು ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಇಲ್ಲಿ ಬಹಳ ಮುಖ್ಯವಾಗಿ ಶ್ರೀ ವರದರಾಜೇಶ್ವರ ಸ್ವಾಮಿ shivalaya, ಜಡೇನಹಳ್ಳಿ, ಬಿಡದಿ ಬರುತ್ತೆ, ವಂಡರ್ಲಾ ಹಿಂಭಾಗ ಬರುತ್ತೆ.
ಇಲ್ಲಿ ಬಹಳ ಪ್ರಮುಖವಾಗಿ ಈ ದೇವಸ್ಥಾನ ಪ್ರಾರಂಭ ಆಗಿ ಸುಮಾರು ಇಲ್ಲಿಗೆ ಒಂದು ನಾಲ್ಕು ವರ್ಷ ಕಳೀತಾ ಇದೆ. ಈ ನಾಲ್ಕು ವರ್ಷದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದು ಅವರ ಒಂದು ಕಷ್ಟ ಸುಖಗಳನ್ನ ಈಡೇರಿಸ್ಕೊಂಡಿರುವಂತಹ ಉದಾಹರಣೆಗಳು ನಮಗೆ ಸಾಕಷ್ಟು ಇಲ್ಲಿ ಸಿಗುತ್ತೆ. ಇಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನ ಮಾಡ್ತೀವಿ ಇಲ್ಲಿ. ಅಂದ್ರೆ ಕಾಲಭೈರವನಿಗೂ ಹೋಮ ಆಗುತ್ತೆ, ಮತ್ತೆ ಮಹಾಪ್ರತ್ಯಂಗಿರ ಪ್ರತ್ಯಂಗಿರ ದೇವಿಗೂ ಹೋಮ ಆಗುತ್ತೆ. ಪ್ರತ್ಯಂಗರ ಅಂತ ಹೇಳಿದ ತಕ್ಷಣ ಪ್ರತ್ಯುತ್ತರ ಕೊಡುವಂಥದ್ದು. ಪ್ರತ್ಯುತ್ತರ ನಾವ್ ಯಾರು ಕೊಡ್ತೀವಿ ಅಂತ ಹೇಳಿದ್ರೆ ಶತ್ರುಗಳಿಗೆ. ಇವಾಗ ಯಾರೋ ಮಾಟ ಮಂತ್ರ ಮಾಡಿರ್ತಾರೆ ಮನೆಯಲ್ಲೇ, ಕೆಲವರು ನೀವು ನೋಡಿರ್ಬೋದು, ಹೆಂಗಸು ಒಬ್ಬೊಬ್ಬರೇ ಇದ್ದಾಗ ನನ್ನ ಹತ್ರ, ನಾನು ಮೂಲತಃ ಜ್ಯೋತಿಷಿ ಆಗಿರೋದ್ರಿಂದ ಸುಮಾರು ಜನ ನನ್ನ ಹತ್ರ ಬರ್ತಾರೆ. ಗುರುಗಳೇ, ನಾನು ರೂಮಲ್ಲಿ ನಿಂತಿದ್ದಾಗ ಅಥವಾ ಒಬ್ಬರೇ ಮಲಗಿದ್ದಾಗ ಯಾವ್ದೋ ಒಂದ್ ನೆರಳು ಓಡೋದಂಗ ಆಗುತ್ತೆ, ಯಾರೋ ಕಪ್ಪು ನೆರಳು ಕಣ್ಣು ಮುಂದೆ ನಿಂತಂಗ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಂತಹ ಆ ತೊಂದರೆಗಳಿರುವಂತವ್ರು ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಅಂತವ್ರು ಬಂದು ಇಲ್ಲಿ ಹೋಮವನ್ನು ಮಾಡಿಸಿದ್ದೇ ಆದ್ರೆ ಖಂಡಿತ ಅಂತ ಒಂದು ಸಮಸ್ಯೆ ಕಳ್ಕೊಂಡಂತವ್ರು ಸಹಸ್ರ ಜನ ನಮಗ್ ಸಿಗ್ತಾರೆ. ಮತ್ತೆ ಬಹಳ ಪ್ರಮುಖವಾಗಿ ಅನಾರೋಗ್ಯ ವಿಚಾರದಲ್ಲಿ ಅನಾರೋಗ್ಯ ಇರುವಂತವ್ರು ಇಲ್ಲಿ ಬಂದು ಹೋಮವನ್ನು ಮಾಡಿಸಿ, ಗುರುಗಳೇ ನಮ್ಗೆ ಆರೋಗ್ಯ ಸರೋಯ್ತು, ನಮ್ ತಾಯಿ ಸರೋದ್ರು, ನಮ್ ತಂದೆ ಸರೋದ್ರು, ಆ ಕಾಲ್ ನೋವಾಯ್ತು, ಕಾಲ್ ನೋವು ನಿವಾರಣೆ ಆಯ್ತು, ಆ ನಮ್ಮ ತಂದೆ ಹಾಸಿಗೆಯಿಂದನೇ ಎದ್ದೋಳ್ತಾ ಹೇಳಿಲ್ಲ, ಇವತ್ತು ಇಲ್ಲಿ ಬಂದು ಹೋಮ ಮಾಡಿದ್ಮೇಲೆ ಎದೋಳ್ತಾರೆ. ಈ ತರ ಒಂದು ಅನೇಕ ವಿಚಾರಗಳನ್ನ ಕೇಳಿದಾಗ ನಿಜಕ್ಕೂ ಖುಷಿ ಆಗುತ್ತೆ. ಹಾಗೆ ಒಬ್ರು ನಾನು ಉದಾಹರಣೆ ಕೊಡ್ಬೇಕು ಅಂತ ಹೇಳಿದ್ರೆ, ಒಬ್ಬ ಹುಡುಗಿನ ಆ, ಗಂಡ ಮತ್ತೆ ಅತ್ತೆ ಇಬ್ರೂನು ಆ ಹುಡುಗಿಗೆ ಒಂದೊಂದು ಕಾಲು ಸುಮಾರು ಒಂದು ಕಾಲು ಒಂದೂವರೆ ಅಡಿಯಷ್ಟು ದಪ್ಪ ಆಗಿರುತ್ತೆ, ನಡೆಯಕ್ ಆಗ್ತಾ ಇರಲಿಲ್ಲ. ಅಂತ ಟೈಮಲ್ಲಿ ಆ ಯೂಟ್ಯೂಬ್ ಅಲ್ಲಿ ನೋಡಿ ಇಲ್ಲಿ ಬರ್ತಾರೆ, ಇಲ್ಲಿ ಬಂದು ಹೋಮಕ್ಕನ್ನ ಕೂರ್ತಾರೆ, ಆ ಅವ್ರು ಹೊತ್ಕೊಂಡ್ ಬರ್ತಾರೆ ಅವರಿಬ್ರು. ಹೋಮಕ್ಕೆ ಕೂತು ಮಾರನೇ ಬೆಳಿಗ್ಗೆ ಎದ್ದು ಹುಡುಗಿ ನಡೀತಾಳೆ. ಅಂದ್ರೆ ಅಷ್ಟು ಸತ್ಯಾಂಶವನ್ನ ನಾವು ಇಲ್ಲಿ ಕಂಡ್ಕೊಂಡಿದೀವಿ. ಅನೇಕ ಜನ ಮಾನಸಿಕ ತೊಂದರೆ ಅಂತವ್ರು, ಮಾನಸಿಕ ಮಾನಸಿಕ ಕಿರುಕುಳ ಇರುವಂತವ್ರು, ಇವೆಲ್ಲರೂ ಬಂದು ಇವೆಲ್ಲ ಹೋಮವನ್ನು ಮಾಡಿಸಿ ಬಹಳ ಮುಖ್ಯವಾಗಿ ಅನಾರೋಗ್ಯ ಪೀಡಿತರು ಸಾಕಷ್ಟು ಆರೋಗ್ಯವಂತರಾಗಿರುವಂತ ಕ್ಷೇತ್ರ ಶ್ರೀ ವರದರಾಜೇಶ್ವರ ಸ್ವಾಮಿ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಕೆಲವರು ಕೇಳ್ತಾರೆ, ಶಿವನಿಗೆ ವರದರಾಜೇಶ್ವರ ಅಂತ ಯಾಕೆ ಹೆಸರಿಟ್ಟ ಅಂತ ನಂಗೆ ಕೇಳ್ತಾರೆ. ನಾವು ವೇದಗಳನ್ನ ನೋಡಿದಾಗ, ವೇದಗಳನ್ನ ನಾವು ಓದಿದಾಗ ಅಲ್ಲಿ ಶಿವಪುರಾಣದಲ್ಲಿ ನಮ್ಗೆ ಶಿವನ ಹೆಸರು ವರ್ಧನ ಅಂತ ಬರುತ್ತೆ. ವರ್ಧನಾಯ ಅಂತ ಹೇಳಿದ್ರೆ ಈಶ್ವರ ಲೆಕ್ಕ ಅದು. ಅದರಿಂದ ಇದು ವರದರಾಜೇಶ್ವರ ಆಯ್ತು. ಹಾಗೆ ಅನೇಕ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ ದಿನವೇ ಒಂದು ಕಪ್ಪೆ ಬಂದು ಶಿವನಿಗೆ ಮೂರು ಪ್ರದಕ್ಷಿಣೆ ಮಾಡುತ್ತೆ. ಅದೆಲ್ಲಿರುತ್ತೋ ಗೊತ್ತಿಲ್ಲ ಕಪ್ಪೆ, ನಿಜಕ್ಕೂ ನಮ್ಗೆಲ್ಲ ಆಶ್ಚರ್ಯ ಆಯ್ತು. ಆಮೇಲೆ ಅದರ ನಂತರ ದಿನಗಳಲ್ಲಿ ಆ ಉತ್ತರ ಭಾರತದಿಂದ ವಾರಣಾಸಿಯಿಂದ ಒಬ್ಬ ಅಘೋರಿಗಳು ಬರ್ತಾರೆ. ನಮ್ಗೆ ಆಶ್ಚರ್ಯ ಆಗುತ್ತೆ. ರಾತ್ರಿ ಒಂದೂವರೆ ಎರಡು ಗಂಟೆ ಸಮಯಕ್ಕೆ ಬರ್ತಾರೆ. ಅವತ್ತು ಅಮಾವಾಸ್ಯೆ, ಶಿವರಾತ್ರಿ ಅಮಾವಾಸ್ಯೆ ಇರುತ್ತೆ. ಅವ್ರು ಬಂದಿದ ತಕ್ಷಣ ಆ ಡಮರುಗ ತೆಗೆದು ಬಾರಿಸ್ತಾರೆ. ನಿಜಕ್ಕೂ ನಮ್ಗೆ ಆ ಕೈಲಾಸದಿಂದ ಶಿವನೇ ಬಂದೇನೋ ಅನ್ಸ್ಬಿಡುತ್ತೆ ಅವತ್ತು.
ಬಂದು ಅವ್ರು ಒಂದು ಮಾತನ್ನ ಹೇಳ್ತಾರೆ, ಇದು ಮುಂದಿನ ದಿನಗಳಲ್ಲಿ ಆ ಭಾರತದ ಹದಿಮೂರನೇ Jyotirlinga ಆಗತ್ತೆ ಅಂತ ಹೇಳ್ತಾರೆ. ನಾವು ನಿಜಕ್ಕೂ ಅವತ್ತು ತುಂಬಾ ಆ ನಮಗೂ ಸಂತೋಷ ಆಯ್ತು. ಮತ್ತೆ ಅವರ ಮಾತಿದೆಯಲ್ಲ, ಅವ್ರು ಯಾವ್ದೋ ಒಂದು ಸುಳ್ಳು ಹೇಳ್ತಾರೆ ಆ ತರ ಎಲ್ಲ ಅನ್ಸ್ಲಿಲ್ಲ. ಯಾಕಂದ್ರೆ ಅವರು ಅಷ್ಟು ಆ ಭಕ್ತಿಪೂರ್ವಕವಾಗಿ ಈ ಒಂದು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಹದಿಮೂರನೇ ಜ್ಯೋತಿರ್ಲಿಂಗದಷ್ಟು ಪ್ರಸಿದ್ಧಿಯನ್ನು ಹೊಂದುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಅವೆಲ್ಲ ನಮ್ಗೆ ಆಶ್ಚರ್ಯ ಆಗುತ್ತೆ. ಅದಾಗಿ ಮುಂದಿನ ಶಿವರಾತ್ರಿ ದಿನ ಒಬ್ಬರು ನಾಗಸಾಧುಗಳು ಬರ್ತಾರೆ. ನಾಗಸಾಧುಗಳು ಬಂದು ಅವ್ರ ನಾಗಸಾಧುಗಳು ದಾರಿಲಿ ಹೋಗ್ತಾ ಇರ್ತಾರಂತೆ. ಇಲ್ಲಿ ವಂಡರ್ಲಾ ಹತ್ರ ಯಾರನ್ನ ಕೇಳ್ತಾರೆ, ಇಲ್ಲಿ ಒಂದು ಶಿವನ ದೇವಸ್ಥಾನ ಇದೆ ಅಂತ ಹೇಳಿ. ಆದ್ರೆ ಅಲ್ಲಿದ್ದಂತವ್ರು ಅವ್ರಿಗೆ ನೆನಪಿರೋದಿಲ್ಲ, ಶಿವನ ದೇವಸ್ಥಾನ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಆದ್ರೂ ಅವ್ರು ನಾಗಸಾಧುಗಳು ಇಲ್ಲ, ಇಲ್ಲಿ ಏನೋ ಶಕ್ತಿ ಇದೆ ಅಂತ ಹೇಳಿ ಹುಡ್ಕೊಂಡ್ ಬರ್ತಾರೆ ಸ್ಥಳಕ್ಕೆ. ಬಂದು ಶಿವನನ್ನ ಕುರಿತು ತಪಸ್ಸನ್ನ ಮಾಡಿ ಹೋಗ್ತಾರೆ. ಅವರು ಅದೇ ಅಂತಾರೆ, ತುಂಬಾ ಶಕ್ತಿಯುತವಾದ ಒಂದು ಸ್ಥಳ ಇದು ಅಂತ ಹೇಳ್ತಾರೆ. ಹಾಗೆ ಬಳ್ಳಾರಿಯಲ್ಲಿ ರಾಜ ಭಾರತಿ ಸ್ವಾಮಿಗಳು ಅಂತ ಒಬ್ರು ಇದ್ದಾರೆ. ಅವರು ಬಂದು ಹೇಳ್ತಾರೆ, ಉತ್ತರ ಭಾರತಕ್ಕೆ ಹೋಗುವಂತವ್ರು ಇಲ್ಲಿ ಬಂದು ಶಿವನ ದರ್ಶನವನ್ನ ಮಾಡಿದ್ರೆ ಖಂಡಿತ ನಿಮ್ಮ ಜನ್ಮ ಪಾವನ ಆಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ನಿಜಕ್ಕೂ ನಮ್ಗೆ ಅಚ್ಚರಿಯನ್ನು ತಂದ್ಕೊಂಡಂತ ಒಂದು ಕ್ಷೇತ್ರವಾಗಿ ಅದು ಬೆಳೀತಾ ಇದೆ. ಬಹಳ ಮುಖ್ಯವಾಗಿ ಕೂಷ್ಮಾಂಡ ಆರತಿ. ಕೂಷ್ಮಾಂಡ ಅಂತ ಹೇಳಿದ್ರೆ ಬೂದುಗುಂಬಳ. ಬೂದುಗುಂಬಳ ಅಂತ ಹೇಳಿದ್ರೆ ಜ್ಯೋತಿಷ್ಯದಲ್ಲಿ ರಾಹುಗ್ರಹಕ್ಕೆ ನಾವು ಹೋಲಿಸ್ತೀವಿ ಅದನ್ನ. ರಾಹುಗ್ರಹಕ್ಕೆ ಕೆಲವೊಂದು ಗ್ರಹಗಳ ಒಂದು ಸಂಯೋಗ ಜಾತಕದಲ್ಲಿ ಆದಾಗ ಭಯದ ವಾತಾವರಣ ನೀವು ನೋಡಿರ್ಬೋದು. ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ತಗೊಂತಾ ಇರ್ತಾರೆ, ಇನ್ನೇನ್ ಎಕ್ಸಾಮ್ ಬರೋ ಅಷ್ಟರಲ್ಲಿ ಫುಲ್ ಡಲ್ ಆಗಿ ಹೋಗ್ತಾರೆ. ಎಕ್ಸಾಮ್ ಅಲ್ಲಿ ಫೇಲ್ ಆಗಿರುವಂತವ್ರು ಸಹ ನಾನು ನೋಡಿದ್ದೀನಿ. ಅಂತ ಒಂದು ಸಮಯದಲ್ಲಿ ಜಾತಕದಲ್ಲಿ ಕೆಲವೊಂದು ಗ್ರಹಗತಿಗಳ ಸಂಯೋಗ ಸರಿ ಇರೋದಿಲ್ಲ. ಅಂತವ್ರು ಬಂದು ಇಲ್ಲಿ ಕೂಷ್ಮಾಂಡ ಆರತಿನ ಮಾಡಿದ್ದೆ ಆದ್ರೆ ಅನೇಕ ಜನರು ವಿದ್ಯಾವಂತರು ಸಹ ಒಳ್ಳೆ ಅಂಕಗಳನ್ನ ತಗೊಂಡಿರುವಂತ ಉದಾಹರಣೆಗಳು ಸಾಕಷ್ಟು ನಮಗೆ ಕಂಡು ಬರುತ್ತೆ. ಆ ವೈವಾಹಿಕ ವಿಚಾರದಲ್ಲಿ ಇರ್ಬೋದು, ಸಂತಾನ ಪ್ರಾಪ್ತಿ ಇರ್ಬೋದು. ಒಬ್ಬರಿಗೆ ಇಲ್ಲಿ ಬಂದು ಸಂತಾನ ಇರಲಿಲ್ಲ, ಅವ್ರು ಬಂದು ಗಂಡ್ಮಗು ಆಗ್ಲಿ ಅಂತ ಬೇಡ್ಕೊಂತಾರೆ, ಅವ್ರ ಗಂಡ್ಮಗು ಆಗುತ್ತೆ, ಆ ಮಗುಗೆ ವರದ ಅಂತ ಹೆಸರಿಟ್ಟವ್ರೆ. ಅಂತ ಒಂದು ಉದಾಹರಣೆಗಳು ನಿಜಕ್ಕೂ ನಮ್ಗೆ ಈ ಒಂದು ಕ್ಷೇತ್ರದ ಮಹಿಮೆ, ಆ ಒಂದು ಶಿವನ ಆ ಪ್ರತಿಷ್ಠಾಪನೆ ಮಾಡಿದಾಗ ಎಷ್ಟು ಪ್ರಸಿದ್ಧಿಯನ್ನು ಹೊಂದುತ್ತೆ ಅಂತ ನಾವು ಅನ್ಕೊಂಡಿಲ್ಲ. ಆದ್ರೆ ನಾವು ಮನೆ ಮಟ್ಟಕ್ಕೆ ಸಾಕು ಅಂತ ಹೇಳಿ ದೇವಸ್ಥಾನ ಮಾಡಿದ್ದು. ಆದ್ರೆ ಇವತ್ತು ಇದು ವಿಶ್ವ ಪ್ರಸಿದ್ಧಿಯನ್ನ ಪಡ್ಕೊಂತ ಇರುವಂತದ್ದು ನೋಡಿದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಅಘೋರಿಗಳು ಹೇಳಿರುವಂತದ್ದು ನಿಜ ಅನ್ಸ್ಬೋದು. ಹಾಗೆ ಮಹಾ ಪ್ರತ್ಯಂಗಿರ ಹೋಮವನ್ನ ಮಾಡ್ತೀವಿ. ಆ ಹೋಮದಲ್ಲಿ ಬರುವಂತ ಭಕ್ತಾದಿಗಳು ಮನೆಯಿಂದ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯನ್ನು ತಗೊಂಡು ಮನೆಗೆ ಮೂರಡಿ ತಳಬಾಗಿಲು ಸುತ್ತಿ, ಅಥವಾ ಆ ಮನೇಲಿ ಯಾರಾದ್ರೂ ಆ ಅನಾರೋಗ್ಯ ಪೀಡಿತರಾಗಿದ್ರೆ ಅವ್ರಿಗೂ ಒಂದ್ ಮೂರ್ ಸುತ್ತನ್ನ ಸುತ್ತಿ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯಿಯನ್ನ ತಂದು ಇಲ್ಲಿ ಒಂದು ಚೀಟಿಯನ್ನ ಮಾಡಿಸಿ ಹೋಮಕ್ಕೆ ಕೂತು ಅವ್ರ ಮುಖಾಂತರ ಒಣಮೆಣಸಿನಕಾಯಿಯನ್ನ ಹೋಮಕ್ಕೆ ಹಾಕಿಸ್ತೀವಿ. ಖಂಡಿತ ಆ ಎಂತಹ ತೊಂದರೆಗಳಿದ್ರು ಆ ತೊಂದರೆಗಳೆಲ್ಲ ನಿವಾರಣೆ ಆಗಿರುವಂತ ಉದಾಹರಣೆಗಳು ನಾವು ಸಹಸ್ರ ಜನರನ್ನ ನೋಡಿದ್ದೀವಿ. ಅದರಿಂದ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡ್ಬೋದು. ಮೈಸೂರು ಆಸೆ ಹೋಗೋದಂತವ್ರು ಆ ವಂಡರ್ಲಾಗೆ ಇಳ್ಕೋಬೇಕು, ವಂಡರ್ಲಾ ಸ್ಟಾಪ್ ಅಂತ ಹೇಳ್ತೀವಿ. ಅಲ್ಲಿ ಇಳ್ಕೊಂಡು ಜಡೆಹಳ್ಳಿಗೆ ಅಲ್ಲಿ ಆಟೋ ಸ್ಟ್ಯಾಂಡ್ ಅಲ್ಲಿ ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ವರದರಾಜೇಶ್ವರ ಸ್ವಾಮಿ shivalaya ಅಂತ ಹೇಳಿದ್ರೆ ಅವ್ರು ಕರ್ಕೊಂಬಂದ್ ಡ್ರಾಪ್ ಮಾಡ್ತಾರೆ. ಖಂಡಿತವಾಗಿ ಇದೊಂದು ಅದ್ಭುತ ಕ್ಷೇತ್ರ. ಮತ್ತೆ ಇಲ್ಲೆಲ್ಲ ಒಂಥರ ಸಾಮಾನ್ಯ ಪೂಜೆಗಳಿರುತ್ತೆ. ನಿಮ್ಗೇನ್ ಪೂಜೆಯಲ್ಲಿ ಹೇರುವಂತದ್ದಾಗ್ಲಿ, ಸುಮ್ ಸುಮ್ನೆ ಆ ಹೋಮಗಳು ಅಥವಾ ಈ ಹೋಮಗಳು ಮಾಡಿಸುವಂತದ್ದು ಅಥವಾ ಅಧಿಕ ಖರ್ಚು ಮಾಡಿ ಪೂಜೆಗಳನ್ನ ಮಾಡುವಂತದ್ದಾಗ್ಲಿ ಖಂಡಿತ ಈ ದೇವಸ್ಥಾನದಲ್ಲಿ ಇರೋದಿಲ್ಲ. ಖಂಡಿತ ತಾವೆಲ್ಲ ಬಂದು ಒಮ್ಮೆ ಭೇಟಿಯನ್ನ ನೀಡಿ ಅಂತ ಹೇಳಿ ಕಳಕಳಿಯ ಮನವಿ.
ಇನ್ನೊಂದು ಈ ಮೆಣಸಿನಕಾಯಿ ಬಗ್ಗೆ ಹೇಳಿದ್ರಿ ತಾವು.
ಹ್ಮ್
ಮೆಣಸಿನ್ಕಾಯಿ ಅಂದ್ರೆ ನೋಡಿ, ಮನೆಯಿಂದಾನೇ ತಗೊಂಡ್ಬನ್ನಿ ನೀವು, ನಾವೇನೋ ಈಗೇನೋ ಮಾಡೋದ್ ಬೇಕಾಗಿಲ್ಲ, ಮನೆಯಿಂದಾನೇ ತಗೊಂಡ್ಬನ್ನಿ ನೀವು ತಗೊಂಬಂದಿರೋಂಥ ಮೆಣಸಿನ್ಕಾಯಿನ ಇದ್ರಲ್ಲಿ ಹಾಕಿ.
ಹೌದು. ಹ್ಮ್
ನಾವು ಕೂಡ ಇಷ್ಟೊತ್ತಿನ ಒಂದು ಹೋಮದಲ್ಲಿ ಕೂತಿದ್ವಿ.
ಹಾ ಹಾ
ಸೊ ಕೂತಿದ್ದಾಗ ಒಂದೇ ಒಂದಿಷ್ಟು ಘಾಟ್ ಆಗ್ಲಿ, ಒಂಥರ ಮುಖ ಉರಿಯೋದಾಗ್ಲಿ, ಅದು ಯಾವ್ದು ಫೀಲ್ ಬರ್ಲಿಲ್ಲ.
ಹೌದು. ಹೌದು, ಇಲ್ಲಿ ಅಷ್ಟು ಶಕ್ತಿಯುತವಾದ ಒಂದು ಇದು ಮಹಾಪ್ರತ್ಯಂಗಿರ ಹೋಮ ಇದು. ಅದರಿಂದ ಮನೆಯಿಂದ ತರುವಂತದ್ದು ಏನಕ್ಕೆ ಅಂತ ಹೇಳಿದ್ರೆ, ನಾನ್ ಹೇಳಿದ್ನಲ್ಲ, ಮನೇಲಿ ಏನೋ ಒಂದು ಕಾಲಾಟ ಇರುತ್ತೆ, ಯಾರೋ ಒಂದು ಮಾಟ ಮಂತ್ರ ಅಂತ ಒಂದು ಭಯಭೀತರಾಗಿರ್ತಾರೆ, ಅಥವಾ ಮನೇಲಿ ಓಡಾಡುವಾಗ ಏನೋ ಒಂದು ಕರಿನೇರಲ್ಲಿ ಓಡಾಡ್ದಂಗೆ ಇರುತ್ತೆ. ಇವೆಲ್ಲ ಆ ಮತ್ತೆ ಯಾ ನಾನ್ ಬಹಳ ಮುಖ್ಯವಾಗಿ ಹೇಳುವಂತಂದ್ರೆ ಅನಾರೋಗ್ಯ ಪೀಡಿತರು ಮುಖ್ಯವಾಗಿ ಅಂತವ್ರನ್ನು ಸಹ ಮೂರ್ ಸುತ್ತ ಸುತ್ಕೊಂಡು ಮೆಣಸಿನ್ಕಾಯಿನ ತಂದಿಲ್ ಹೋಮಕ್ಕೆ ಹಾಕಿದ್ದೇ ಆದ್ರೆ ಖಂಡಿತ ಅನೇಕ ಜನರು ನಾವು ನೋಡಿದಾಗ ಹೇಳಿದ್ನ ಆಗ್ಲೇ ನಮ್ಗೆ ಆಶ್ಚರ್ಯ ಆಗುತ್ತೆ. ಆ ಗುರುಗಳೇ, ನಾವು ಹೋಮವನ್ನ ಮಾಡಿಸಿದ ನಂತರ ತುಂಬಾ ಅನುಕೂಲ ಆಗ್ತಾ ಇದೆ ನಮ್ಗೆ ಅಂತ ಹೇಳ್ತಾರೆ. ಮತ್ತೆ ಇನ್ನು ಬಹಳ ವಿಶೇಷವಾಗಿ ಅಂತ ನೋಡಿದ್ರೆ, ನೀವು ಬೇರೆ ಕಡೆ ಪ್ರತ್ಯಂಗಿರ ಹೋಮವನ್ನ ಮಾಡ್ಸಿರೋ ಅಂತ ನೋಡಿರ್ಬೋದು. ಆ ಭಕ್ತರೆಲ್ಲೋ ಕೂತಿರ್ತಾರೆ, ಬಂದು ಸಂಕಲ್ಪ ಮಾಡಿ ಆ ಮೆಣಸಿನ್ಕಾಯಿ ಮುಟ್ಟಿಸ್ಕೊಂಡೋಗಿ ಅವರೇ ಮೆಣಸಿನ್ಕಾಯಿನ ಹೋಮಕ್ಕೆ ಹಾಕ್ತಾರೆ. ಇಲ್ಲಿ ಆ ರೀತಿ ಇಲ್ಲ. ಇಲ್ಲಿ ಭಕ್ತರೇ ಸ್ವಯಂ ಭಕ್ತರೇ ಬಂದು ಇಲ್ಲಿ ಅವರಲ್ಲೇ ದೃಷ್ಟಿ ತಗೊಂಡು ಮೆಣಸಿನ್ಕಾಯಿನ ಹಾಕಿದ್ದೇ ಆದ್ರೆ ಅನೇಕ ಜನರಿಗೆ ಖಂಡಿತವಾಗಿ ಒಳಿತಾಗತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ.
ಓಕೆ ಗುರುಗಳೇ, ಇನ್ನೊಂದು ಭಕ್ತಾದಿಗಳಲ್ಲಿ ಕೆಲವ್ರಿಗೆ ಕಾಣುತ್ತೆ, ನಾವು ತುಂಬಾ ಬಡವರು, ಅದಕ್ಕೆಲ್ಲ ಸಾವಿರಾರು ರೂಪಾಯಿಗಳು ಖರ್ಚಾಗುತ್ತೆ ಹೋಮಕ್ಕೆ, ಹಾಗೆ ಅನ್ನೋದು ಎಷ್ಟೋ ಲಕ್ಷಾಂತರ ಭಕ್ತಾದಿಗಳ ಒಂದು ಇದಾಗಿದೆ, ಅಂದ್ರೆ ಬಡವರು.
ಹ್ಮ್ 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 ಹೌದು
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಇದ್ರಲ್ಲಿ ಹೋಮ ಹವನಗಳಿಗೆಲ್ಲ ಜಾಸ್ತಿ ಬೆಲೆ ಏರಿಕೆ
ಹೌದು. ಅಲ್ಲ, ನಾನು ನೋಡಿರೋ ಹಾಗೆ ನನ್ನ ಹತ್ರ ಬರುವಂತ ಭಕ್ತರು ಏನ್ ಹೇಳ್ತಾರೆ, ನಾವು ಆ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೋ ತಮಿಳ್ನಾಡಲ್ಲಿ ಹದಿನೆಂಟು ಸಾವಿರ ತಗೊಂತಾರಂತೆ, ಹನ್ನೆರಡು ಸಾವಿರ ತಗೊಂತಾರೆ, ಐದ್ ಸಾವಿರ ತಗೊಂತಾರೆ, ಹತ್ತು ಸಾವಿರ ತಗೊಂತಾರೆ ಹೋಮಕ್ಕೆ ಅಂತ ಹೇಳ್ತೀವಿ. ಇಲ್ಲೇನಿಲ್ಲ, ನೀವು ಮನೆಯಿಂದ ಒಣಮೆಣಸಿನ್ಕಾಯಿ ಅಂತಂದ್ರೆ ಒಂಬೈನೂರು ರೂಪಾಯಿ ದೇವಸ್ಥಾನ ಕಟ್ಬೇಕಾಗತ್ತೆ. ಕೇವಲ ಒಂಬೈನೂರು ರೂಪಾಯಿಯನ್ನ ಕಟ್ಟಿ ನೀವು ಹೋಮ ಕೂತ್ಕೊಂಡು ನೀವು ದೃಷ್ಟಿಯನ್ನ ತೆಗೆದು ಹಾಕ್ಬೋದು. ಯಾಕಂತ ಹೇಳಿದ್ರೆ ಪ್ರತಿ ದೇವಸ್ಥಾನದಲ್ಲೂ ಆ ನಾವು ಇವತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಇಲ್ಲಿ ಅನ್ನದಾನವನ್ನು ಏರ್ಪಾಡು ಮಾಡಿದ್ದೀವಿ. ಹಾಗೆ ದೇವಾಲಯದ ಒಂದು ವ್ಯವಸ್ಥೆಯನ್ನ ಸರಿ ಮಾಡ್ಕೊಳ್ಳೋಕೆ ಅಲ್ಪ ಪ್ರಮಾಣದ ಒಂದು ಆ ಚಾರ್ಜ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಬಹಳ ಸಹಸ್ರ ಸಹಸ್ರ ರೂಪಾಯಲ್ಲಿ ನೀವು ಇಲ್ಲಿ ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಅದು ನಿಮಗೆ ಸಾಧ್ಯ ಆಗೋದಿಲ್ಲ ಅನ್ನೋದಾದ್ರೆ ಬರೀ ಇನ್ನೂರ ಐವತ್ತು ರೂಪಾಯಿ ಕೊಟ್ರೆ ಕೂಷ್ಮಾಂಡ ಆರತಿ ಕೊಡ್ತಾರೆ. ಆ ಕೂಷ್ಮಾಂಡ ಕುಂಬಳಕಾಯಿ ಕೊಡ್ತಾರೆ, ಬತ್ತಿ ಕೊಡ್ತಾರೆ, ಎಣ್ಣೆ ಹಾಕ್ತಾರೆ. ಈ ಒಂದು ಆರತಿಯನ್ನ ನೀವು ದೇವನಿಗೆ ಮಾಡಿದ್ದೇ ಆದ್ರೆ ಖಂಡಿತ ಅದರಲ್ಲೂ ಸಹ ಹಬ್ಬ ಶಿವಪ್ಪ ತೃಪ್ತನಾಗ್ತಾನೆ. ಖಂಡಿತ ನಿಮ್ಮ ಆ ಬೇಡಿಕೆಗಳು ಈಡೇರುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
ಖಂಡಿತವಾಗಿ ಸ್ವಾಮಿಗಳೇ. ಅಂದ್ರೆ ಇದನ್ನ ಏನಕ್ಕೋಸ್ಕರ ಕೇಳಿದೆ ಅಂತಂದ್ರೆ, ಎಷ್ಟೋ ಜನ ನಾವು ದುಡ್ಡು ತಗೊಂಡ್ಬರ್ಲಿಲ್ಲ, ನಾವ್ ಹಂಗ್ ಬಂದ್ವಿ, ನಮ್ಗೇನು ಗೊತ್ತಿರ್ಲಿಲ್ಲ, ಫ್ರೀ ಇದೆಯೋ ಅನ್ಕೊಂಡ್ವಿ, ಅಥವಾ ಜಾಸ್ತಿ ದುಡ್ಡಾಗುತ್ತೆ ಇನ್ನೊಂದ್ಸರಿ ಮಾಡ್ಸೋಣ ಅನ್ಕೊಂಡ್ವಿ, ಈ ತರ ಎಲ್ಲ ಇರುತ್ತೆ ಭಕ್ತಾದಿಗಳಿಗೆ, ಆ ಗೊಂದಲಗಳಿರುತ್ತೆ.
ಹ್ಮ್ ಹೌದು. ಹ್ಮ್ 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 ಖಂಡಿತ.
ಅದಕ್ಕೋಸ್ಕರ ನಿಮ್ಮಿಂದಲೇ ಆ ಗೊಂದಲ
ಅಂದ್ರೆ ಈಗಿನ ಕಾಲದಲ್ಲಿ ಫ್ರೀ ಅಂತ ಯಾರು ಎಲ್ಲೂ ಏನು ಮಾಡಕ್ಕಾಗಲ್ಲ.
ಹೌದು.
ನಾನು ಸುಮಾರು ಕಡೆ ಕೇಳ್ಕೊ
ಅಲ್ಲ, ನೀವು ಅದನ್ನು ಕೂಡ ಮೆನ್ಷನ್ ಮಾಡಿ ಹೇಳಿದ್ರಲ್ಲ, ಆ ಒಂದು ದುಡ್ಡನ್ನ ಹಣನ ಏನ್ ಕೊಡ್ತೀರಿ ತಾವು, ಅದನ್ನ ಅನ್ನದಾನಕ್ಕೆ ಈ ತರ ದೇವಸ್ಥಾನಗಳು.
ಹ್ಮ್ ಹೌದು, ಇಲ್ಲಿ ದೇವತಾ ಕಾರ್ಯಗಳಿಗೆ.
ಹಾ
ಮತ್ತೆ ಇನ್ನೊಂದು ಕೆಲವರಲ್ಲಿ ಇದೆ, ಆ ಅಥವಾ ಕುಂಬಳಕಾಯಿ ಇನ್ನೂರೈವತ್ತು ರೂಪಾಯಿ ತಗೊಂತಾರೆ ಅಂತ. ನಾವು ಕೆಲವು ಕಡೆ ನೋಡಿದ್ವಿ, ಬರೀ ತೆಂಗಿನಕಾಯಿಗೆ ಎಂಟ್ನೂರು ರೂಪಾಯಿ ತಗೊಂಡ್ ಕಟ್ಟೋರು ಇದಾರೆ. ಇಲ್ಲಿ ಕುಂಬಳಕಾಯಿಗೆ ಇನ್ನೂರೈವತ್ತು ರೂಪಾಯಿ ತಗೊಳ್ಳೋ ದೊಡ್ಡ ವಿಚಾರ ಅಲ್ಲ. ಮತ್ತೆ ಇನ್ನೂರೈವತ್ತು ರೂಪಾಯಿನ ನಾವು ಯಾವುದೇ ಕಾರಣಕ್ಕೂ ಸ್ವಯಂ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡುವಂತ ವ್ಯಕ್ತಿ ನಂಗಿಲ್ಲ. ನಂಗೆ ಇಲ್ಲಿಂದ ದುಡ್ದು ನಾನೇ ನಮ್ಮ ಫ್ಯಾಮಿಲಿ ಸಾಕ್ಬೇಕು ಅನ್ನೋದು ಖಂಡಿತ ನನಗಿಲ್ಲ. ಇಲ್ಲಿ ಬರುವಂತ ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅಂತ ಹೇಳೋರಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಬರುವಂತ ದುಡ್ಡನ್ನ ಅಲ್ಪ ಸ್ವಲ್ಪ ಹೋಲಿಸಿ ದೇವಸ್ಥಾನದ ಒಂದು ಅಭಿವೃದ್ಧಿಯನ್ನ ಖಂಡಿತವನ್ನು ಮಾಡ್ತಾ ಇದೀವಿ.
ಖಂಡಿತ ಸ್ವಾಮಿಗಳೇ, ತುಂಬಾ ಖುಷಿ ಆಯ್ತು. ಖಂಡಿತವಾಗಿ ಆ, ಈ ಒಂದು ಕ್ಷೇತ್ರದ ಬಗ್ಗೆ ನಾವು ಬರ್ಬೇಕಾದ್ರೆ ಸತ್ಯವಾಗಿ ಏನೋ ಅನ್ಕೊಂಡ್ ಬಂದ್ವಿ. ಬಟ್ ಇಲ್ಲಿನ ಪವಾಡಗಳು ಅಥವಾ ಒಂದು ಜನಸಂಖ್ಯೆ ನೋಡ್ತಾ ಇದ್ದಾಗ ನಮಗೂ ಎಲ್ಲೋ ಒಂದ್ ಕಡೆ ಹೊರಗಡೆ ಇದೆ, ಅದೇನಂತಾರೆ ಮನಃಶಾಂತಿ ಅನ್ನೋದು ಸಮಾಧಾನಕರವಾಗಿ ಆಗುತ್ತೆ.
ಹ್ಮ್ ಹೌದು, ನಂಗೆ ಇಲ್ಲಿ ಒಬ್ರು ವಿಜ್ಞಾನಿಗಳು ಬರ್ತಾರೆ, ಆ ಇಸ್ರೋ ಇಂದ ಒಬ್ರು ವಿಜ್ಞಾನಿಗಳು ಬರ್ತಾರೆ. ನೀವು ನೋಡಿರ್ಬೋದು, ವಿಜ್ಞಾನಿಗಳು ಅವ್ರು ಹೋಗುವಂತದ್ದು ತಿರುಪತಿಗೆ, ಯಾವ್ದೋ ಒಂದು ರಾಕೆಟ್ ಲಾಂಚ್ ಮಾಡುವಾಗ ಇರ್ತಾರಲ್ಲ, ಅಂತಹ ಒಂದು ಸ್ಥಳದಿಂದ ಬಂದಂತ ಒಬ್ಬರು ವಿಜ್ಞಾನಿಗಳನ್ನ ಮಾತು ಹೇಳ್ತಾರೆ, ಗುರುಗಳೇ ನಾವು ತಿರುಪತಿಯಲ್ಲಿ ನಿಂತು ಏನು ನಾವು ಆ ಒಂದು ವೈಬ್ರೇಷನ್ ನೋಡ್ತೀವಲ್ಲ, ಆ ವೈಬ್ರೇಷನ್ ಈ ಸನ್ನಿಧಾನ ನಮಗ್ ಸಿಗ್ತಾ ಇದೆ. ಮುಂದೊಂದು ದಿನ ಇಲ್ಲಿ ಕಾಲಿಡಕ್ ಜಾಗ ಇರೋದಿಲ್ಲ, ಆ ರೀತಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ನಿಜಕ್ಕೆ ಇದೊಂಥರ ಅದ್ಭುತ ಆಗತ್ತೆ. ಇನ್ನೊಬ್ರು ಲಂಡನ್ ಇಂದ ಹುಡ್ಕೊಂಡ್ ಬಂದವ್ರೆ ದೇವಸ್ಥಾನವನ್ನ, ಮತ್ತೆ ಸೌದಿ ಅರೇಬಿಯಾದಿಂದ ಬಂದಿದ್ದಾರೆ. ಈ ರೀತಿ ಒಂದ್ ರೀತಿ ವಿಶ್ವ ಪ್ರಸಿದ್ಧಿ ಅಂತ ಪಡಿತಾ ಇರುವಂತದ್ದು ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಮತ್ತೆ ನನ್ನ ಒಂದು ಇವತ್ತು ನಾವ್ ಏನ್ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಈ ಲಿಂಗದಿಂದ ಅನೇಕ ಜನಕ್ಕೆ ಒಳಿತಾಗ್ಲಿ ಅನ್ನೋದೇ ನನ್ನ ಆಶಯ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಇದೇ ತರ ಏನಾದರೂ ಸಮಸ್ಯೆ ಇದ್ರೆ ಇಲ್ಲಿ ಬಂದು ಒಮ್ಮೆ ಭೇಟಿ ಕೊಡಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ನಿಮಗೂ ಕೂಡ ಶುಭ ಸುದ್ದಿಗಳು ಆದಷ್ಟು ಬೇಗ ಲಭಿಸಲಿ ಎಂಬುದೇ ನಮ್ಮ ಆಶಯ. ನೀವು ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ಹಾಗೂ ನಿಮ್ಮಲ್ಲಿ ಇರ್ತಕ್ಕಂಥ ಕೆಲವು ಅನುಮಾನಗಳನ್ನು ನೀವು ಈಡೇರಿಸಿಕೊಳ್ಬಹುದು ವೀಕ್ಷಕರೇ. ಮತ್ತು ನೀವು ಕೂಡ ಈ ಹೋಮಕ್ಕೆ ಭೇಟಿ ಕೊಟ್ಟು ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೋಬಹುದು. ಆದರೆ ಬರುವುದಕ್ಕಿಂತ ಮುಂಚೆ ಎಚ್ಚರ, ನಿಮ್ಮ ಮನೆಯಿಂದ ಒಂದು ಇಡೀ ಮೆಣಸಿನಕಾಯಿಯನ್ನು ತಗೊಂಡು ನಿಮ್ಮ ತಲೆ ಭಾಗಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಆಮೇಲೆ ಬ್ಯಾಗಲ್ಲಿ ಇಟ್ಕೊಂಡು ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಎಸ್, ಇನ್ನು ತಡ ಯಾಕೆ ಮಾಡ್ತಾ ಇದ್ದೀರಿ? ಈಗಲೇ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಫೋನ್ ಮಾಡಿ ನೀವು ಕೂಡ ಡೀಟೇಲ್ಸ್ನ ಪಡ್ಕೋಬಹುದು. ಇನ್ನು ಇದೇ ಥರ ನಿರಂತರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆ ಈ ವಿಡಿಯೋನ ಇನ್ನೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮ್ಮ ಒಂದು ಆಶಯ ಕೂಡ ಒಬ್ಬರಿಗೆ ಬೆಳಕಾಗೋದು. ಧನ್ಯವಾದ.